ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಮಾಜ ವಿಜ್ಞಾನ ಬೋಧನಾ ವಿಧಾನಗಳು, ಈ ಬೋಧನಾ ವಿಧಾನಗಳ ಮೇಲೆ ಒಂದಂತೂ ಪ್ರಶ್ನೆ ಇದ್ದೇ ಇರುತ್ತೆ ನೋಡಿ. ಮೊದಲನೇದಾಗಿ ಉಪನ್ಯಾಸ ವಿಧಾನ. ಇದೊಂದು ಸಾಂಪ್ರದಾಯಿಕ ವಿಧಾನವಾಗಿದೆ ಅನ್ನುವಂಥದ್ದು. ಶಿಕ್ಷಕ ಒಂದು ನಿರ್ದಿಷ್ಟ ವಿಷಯವನ್ನು ಕುರಿತು ಯೋಜಿತ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಆ ವಿಷಯದ ಬಗ್ಗೆ ವಿವರಣೆ, ವರ್ಣನೆ, ಉದಾಹರಣೆ ಮತ್ತು ಹೋಲಿಕೆ ಸ್ಪಷ್ಟೀಕರಣಗಳೊಂದಿಗೆ ಹೇಳುವುದೇ ಉಪನ್ಯಾಸ. ಹೆಸರೇ ಹೇಳುತ್ತೆ, ಉಪನ್ಯಾಸದ ಮೂಲಕ ಹೇಳುವಂತಹ ಪಾಠದ ಒಂದು ವಿಧಾನ ಯಾವುದು ಅಂದರೆ ಉಪನ್ಯಾಸ ಪದ್ಧತಿಯಾಗಿದೆ. ಉಪನ್ಯಾಸ ವಿಧಾನದ ಹಂತಗಳು ಯಾವ ಅಂತಂದರೆ, ಮೊದಲನೇದಾಗಿ ಉಪನ್ಯಾಸದ ಪೂರ್ವ ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ. ಎರಡನೇದಾಗಿ ವಿಷಯವನ್ನು ನಿರೂಪಣೆ ಮಾಡಬೇಕಾಗತ್ತೆ, ಅಂದರೆ ಸಿದ್ಧಪಡಿಸಿಕೊಂಡಂಥ ವಿಷಯ ವಸ್ತುವನ್ನು ಮಕ್ಕಳ ಮುಂದೆ ನಿರೂಪಣೆ ಮಾಡುವಂಥದ್ದು. ಆನಂತರ ಉಪನ್ಯಾಸದ ಸ್ವಮೌಲ್ಯಮಾಪನ. ನಾಲ್ಕನೇದಾಗಿ ಅನುಸರಿಸುವಿಕೆ. ಇಲ್ಲಿ ಪ್ರಶ್ನೆ ಯಾವ ರೀತಿಯಾಗಿ ಕೇಳ್ತಾರೆ ಅಂದರೆ, ಉಪನ್ಯಾಸ ವಿಧಾನದ ಹಂತಗಳ ನಾಲ್ಕರಲ್ಲಿ ಮೂರನ್ನು ಕೊಟ್ಟು ಇವುಗಳಲ್ಲಿ ಯಾವುದು ಅಲ್ಲ ಅನ್ನುವಂಥದ್ದು ಕೇಳುವಂತಹ ಸಂಭವ ಇರುತ್ತೆ ನೋಡಿ. ನೆಕ್ಸ್ಟು ಈ ಒಂದು ಉಪನ್ಯಾಸ ವಿಧಾನದಿಂದ ಏನೇನು ಅನುಕೂಲ ಆಗುತ್ತೆ ಶಾಲಾ ತರಗತಿಯ ಅವಧಿಯಲ್ಲಿ ಅಂದರೆ, ವಿದ್ಯಾರ್ಥಿಯ ಸಮಯ ಮತ್ತು ಶಕ್ತಿಯನ್ನು ಇದು ಉಳಿಸುತ್ತದೆ. ನೆಕ್ಸ್ಟು ವಿದ್ಯಾರ್ಥಿಗಳಿಗೆ ಕೆಲವು ತರಬೇತಿ ಮತ್ತು ಕಲಿಕೆಯುಂಟಾಗುತ್ತದೆ. ಮುದ್ರಿತ ವಿಷಯಕ್ಕಿಂತ ಮೌಖಿಕ ವಿಷಯ ಹೆಚ್ಚು ಪರಿಣಾಮಕಾರಿಯಾಗಿದೆ. ವಿದ್ಯಾರ್ಥಿಗಳ ಸಂಶಯವನ್ನು ಹೋಗಲಾಡಿಸಲು ಉಪಯುಕ್ತವಾಗಿದೆ. ನೆಕ್ಸ್ಟು ವಿಷಯಗಳಲ್ಲಿ ಪ್ರಚೋದನೆಯನ್ನು ಉಂಟು ಮಾಡುತ್ತದೆ ನೋಡಿ. ಇಲ್ಲಿಯೂ ಕೂಡ ಈ ಒಂದು ಅನುಕೂಲಗಳಲ್ಲಿ ಯಾವುದು ಉಪನ್ಯಾಸ ವಿಧಾನದ ಅನುಕೂಲ ಅಲ್ಲ ಅಂತೇಳಿ ಕೇಳುವಂತಹ ಸಂಭವ ಇರುತ್ತೆ ನೋಡಿ. ಒಟ್ಟಾರೆಯಾಗಿ ಈ ಬೋಧನಾ ವಿಧಾನಗಳು ಅನ್ನುವಂಥದ್ದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ನೆಕ್ಸ್ಟು ನೆಕ್ಸ್ಟ್ ಎರಡನೇದಾಗಿ ಚರ್ಚಾ ವಿಧಾನ. ಚರ್ಚಾ ವಿಧಾನ ಹೆಸರು ಹೇಳುತ್ತೆ, ಚರ್ಚೆಯ ಮೂಲಕ ಬೋಧನಾ ವಿಷಯವನ್ನು ಹೇಳುವಂಥದ್ದೇ ಚರ್ಚಾ ವಿಧಾನ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ನೋಡಿ, ಬೇರೆಯವರ ಅಭಿಪ್ರಾಯಗಳನ್ನು ತೂಗಿ ನೋಡಿ ಮತ್ತು ಅವುಗಳನ್ನು ಹಂಚಿಕೊಳ್ಳುವುದು ಹಾಗೂ ಸಾಮೂಹಿಕವಾಗಿ ನಿರ್ಧಾರ ಕೈಗೊಳ್ಳುವುದಾಗಿದೆ. ಅಂದರೆ ಏನು ಮಾಡಬೇಕಾಗಿ ಚರ್ಚಾ ವಿಧಾನದಲ್ಲಿ ಇಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಬೇರೆಯವರ ಅಭಿಪ್ರಾಯಗಳನ್ನು ನಾವು ತಾಳೆ ನೋಡಿಕೊಂಡು ಅವುಗಳಲ್ಲಿ ಯಾವುದು ಸರಿ ಅಂತೇಳಿ ಒಟ್ಟಾರೆಯಾಗಿ ನಿರ್ಧಾರವನ್ನು ನಾವಿಲ್ಲಿ ಕೈಗೊಳ್ತೀವಿ ಅನ್ನುವಂಥದ್ದು. ನೆಕ್ಸ್ಟು ಸಾಮೂಹಿಕ ಚಿಂತನೆ, ಸಾಮೂಹಿಕ ನಿರ್ಧಾರ ಚರ್ಚೆಯ ಹಿಂದಿರುವ ಮುಖ್ಯ ಉದ್ದೇಶವಾಗಿದೆ. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಲೈನ್ ನೋಡಿ. ಸಾಮೂಹಿಕ ಚಿಂತನೆ ಮತ್ತು ಸಾಮೂಹಿಕ ನಿರ್ಧಾರ ಅನ್ನುವಂಥದ್ದು ಯಾವ ಒಂದು ವಿಧಾನದಲ್ಲಿ ಬರುತ್ತೆ, ಯಾವ ಒಂದು ವಿಧಾನಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ಕೇಳಿದ್ದಾರೆ, ಮುಂದೆ ಕೇಳುವಂತಹ ಚಾನ್ಸಸ್ ಇದೆ. ನೆಕ್ಸ್ಟು ಚರ್ಚೆಯ ಪ್ರಮುಖ ಭಾಗಗಳು ಯಾವ್ಯಾವು ಅಂತಂದರೆ, ಮುಖಂಡ. ಇಲ್ಲಿ ಶಾಲೆಯ ಶಿಕ್ಷಕರು ಇಲ್ಲಿ ಚರ್ಚೆಯ ಮುಖಂಡರಾಗಿ ಭಾಗವಹಿಸುತ್ತಾರೆ. ನೆಕ್ಸ್ಟ್ ಎರಡನೇದಾಗಿ ಗುಂಪು. ಇಲ್ಲಿ ಮಕ್ಕಳನ್ನು ನಾವು ಗುಂಪುಗಳನ್ನಾಗಿ ಮಾಡಬೇಕಾಗುತ್ತೆ ಚರ್ಚೆಯ ಸಂದರ್ಭದಲ್ಲಿ. ಮೂರನೇದಾಗಿ ಸಮಸ್ಯೆ ಅನ್ನುವಂಥದ್ದು, ಯಾವುದಾದ್ರೂ ಒಂದು ವಿಷಯ ವಸ್ತುವನ್ನು ನಾವೇನು ಮಾಡಬೇಕಾಗುತ್ತೆ, ಅದನ್ನು ಸಮಸ್ಯೆಯ ರೀತಿಯಲ್ಲಿ ತೆಗೆದುಕೊಂಡು ಆ ಚರ್ಚೆಯನ್ನು ನಾವಿಲ್ಲಿ ನಡೆಸಬೇಕಾಗುತ್ತೆ. ನೆಕ್ಸ್ಟು ವಿಷಯ ವಸ್ತು, ಆ ವಿಷಯ ವಸ್ತುವನ್ನು ಮಕ್ಕಳಿಗೆ ಸಾಧಕ ಬಾಧಕಗಳಾಗಿ ಕೊಟ್ಟು ವಿಂಗಡಣೆ ಮಾಡಬೇಕು. ಐದನೇದಾಗಿ ಮೌಲ್ಯಮಾಪನ. ಈ ಮಕ್ಕಳಿಂದ ಬಂದಂತಹ ಸಾಧಕ ಬಾಧಕಗಳ ಕೊನೆಗೆ ನಾವು ಒಟ್ಟಾರೆಯಾಗಿ ಸಾಮೂಹಿಕ ಚಿಂತನೆ, ಸಾಮೂಹಿಕ ನಿರ್ಧಾರದ ಮೇಲೆ ಮೌಲ್ಯಮಾಪನ ಕೈಗೊಳ್ಳಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಚರ್ಚೆಯ ಉದ್ದೇಶಗಳು ಏನೇನು, ಯಾಕೆ ಚರ್ಚೆಗಳು ನಾವು ಮಾಡ್ತೀವಿ ತರಗತಿಯಲ್ಲಿ ಅಂದರೆ ವಿಷಯವನ್ನು ಸ್ಪಷ್ಟಪಡಿಸುವುದಕ್ಕಾಗಿ, ಹೊಸ ವಿಷಯದ ಯೋಜನೆಯನ್ನು ಮುಂದಿಡಲು, ಆಸಕ್ತಿಯನ್ನು ಕೆರಳಿಸಲು, ಪ್ರಗತಿಯನ್ನು ಅಳೆಯಲು, ಬೇರೆ ಬೇರೆ ಅಭಿಪ್ರಾಯಗಳ ಬಗ್ಗೆ ಸಹಾನುಭೂತಿಯನ್ನು ನಾವು ನಿರ್ಮಿಸಲು ಚರ್ಚೆಗಳನ್ನು ನಡೆಸ್ತೀವಿ ಅನ್ನುವಂಥದ್ದು. ನೋಡಿ, ಉಪನ್ಯಾಸ ವಿಧಾನದ ಯಾವ ರೀತಿಯಾಗಿ ಅನುಕೂಲಗಳಿದ್ವೋ ಅದೇ ರೀತಿಯಾಗಿ ಚರ್ಚಾ ವಿಧಾನದ ಅನುಕೂಲಗಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಮೊದಲನೇದಾಗಿ ಎಲ್ಲರಿಗೂ ಸಮಾನ ಅವಕಾಶ ನೀಡುತ್ತದೆ. ನೋಡಿ, ಚರ್ಚೆ ಅಂದ ತಕ್ಷಣ ಎಲ್ಲರೂ ನಾವು ಆವಾಗಲೇ ಹೇಳಿದೆ ನಾನು, ಸಾಮೂಹಿಕ ಚಿಂತನೆಯ ಸಾಮೂಹಿಕ ನಿರ್ಧಾರ ಅಂದರೆ ಎಲ್ಲರೂ ಒಟ್ಟಾಗಿ ಭಾಗವಹಿಸ್ತಾರೆ ಮತ್ತು ಎಲ್ಲರಿಗೂ ಕೂಡ ಮಾತನಾಡುವಂಥ ಅವಕಾಶ ಇಲ್ಲಿ ಸಿಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ವಿಮರ್ಶಾತ್ಮಕ ದೃಷ್ಟಿಕೋನ ಬೆಳವಣಿಗೆ ಆಗುತ್ತೆ. ಇದು ಇಂಪಾರ್ಟೆಂಟ್ ಆಗಿರುವಂತಹ ಲೈನು. ನೋಡಿ, ಮಕ್ಕಳಲ್ಲಿ ವಿಮರ್ಶಾತ್ಮಕ ಚಿಂತನೆ ಮಾಡುವಂಥ ಒಂದು ಅಂಶ ಬೆಳೆಯುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಮಕ್ಕಳು ಸ್ವತಂತ್ರ ಚಿಂತನೆಯನ್ನು ಬೆಳೆಸಿಕೊಳ್ಳುವ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಅವಕಾಶ ಕಲ್ಪಿಸುತ್ತದೆ. ನೋಡಿರಿ, ನಾವು ಮುಕ್ತವಾಗಿ ಮಕ್ಕಳಿಗೆ ತಮ್ಮ ಆಲೋಚನೆಗಳನ್ನು ಹೇಳಲಿಕ್ಕೆ ನಾವು ಅವಕಾಶ ಮಾಡಿಕೊಡುವುದರಿಂದ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ ಸ್ವತಂತ್ರವಾಗಿರುವಂಥ ಆಲೋಚನೆ ಉಂಟಾಗುತ್ತೆ. ಇದು ಒಂದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ನೆಕ್ಸ್ಟು ನಾಯಕತ್ವದ ತರಬೇತಿ ಪಡೆಯುತ್ತಾರೆ. ನೋಡಿ, ಸಾಮೂಹಿಕ ಚಿಂತನದಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಿ ಅನಂತರ ಒಬ್ಬರಿಗೆ ನಾವು ನಾಯಕನಾಗಿ ಮಾಡಬೇಕಾಗತ್ತೆ. ಇಲ್ಲಿ ನಾಯಕತ್ವದ ತರಬೇತಿ ಕೂಡ ಇಲ್ಲಿ ಪಡೆಯುತ್ತಾರೆ. ನೆಕ್ಸ್ಟು ಆತ್ಮವಿಶ್ವಾಸ ಮೂಡುತ್ತದೆ. ಮಕ್ಕಳು ಚರ್ಚೆಯಲ್ಲಿ ಭಾಗವಹಿಸುವುದರಿಂದ ತಮ್ಮ ಭಾವಿ ಜೀವನಕ್ಕೆ ಬೇಕಾದಂತಹ ಎಲ್ಲ ಒಂದು ತರಬೇತಿ ಪಡೆಯುತ್ತಾರೆ. ಅದರಿಂದ ಆತ್ಮವಿಶ್ವಾಸ ಅವರಲ್ಲಿ ಮೂಡುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮೂರನೇದಾಗಿ ಸಮಸ್ಯೆ ಪರಿಹಾರ ವಿಧಾನ. ನೋಡಿ, ಸಮಸ್ಯೆ ಅಂತಂದರೆ ಗೊತ್ತಾಗುತ್ತೆ, ಯಾವುದಾದ್ರೂ ಒಂದು ಸಮಸ್ಯೆನ ನಾವು ಪರಿಹಾರ ಮಾಡಿಕೊಳ್ಳುವುದರ ಮೂಲಕ ಅನ್ನುವಂಥದ್ದು. ನೆಕ್ಸ್ಟು ವಿದ್ಯಾರ್ಥಿಗಳು ತರಗತಿಯಲ್ಲಿಯೇ ಕುಳಿತು ಸಮಸ್ಯೆಗಳಿಗೆ ಪರಿಹಾರ ಆಲೋಚಿಸಿ ಅವುಗಳಿಗೆ ಉತ್ತರ ಕಂಡುಹಿಡಿಯುವುದಾಗಿದೆ. ಅಂದರೆ ಯಾವ ಸಮಸ್ಯೆ ಇದೆ ಆ ಸಮಸ್ಯೆನ ವಿದ್ಯಾರ್ಥಿಗಳಿಂದಲೇ ಪರಿಹಾರವನ್ನು ಕಂಡುಹಿಡಿಯುವಂಥದ್ದು. ನೋಡಿ, ಸಮಸ್ಯೆ ಪರಿಹಾರಕ್ಕೆ ಸಂಬಂಧಪಟ್ಟಂತೆಯೇ ಸಿ ವಿ ಗುಡ್ ಅವರು ಒಂದು ವಾಕ್ಯ ಹೇಳ್ತಾರೆ, ಏನಂದರೆ ಪರಿಹಾರವನ್ನು ಬಯಸುವ ಆಹ್ವಾನವನ್ನು ರೂಪಿಸಿ ಕಲಿಕೆಯನ್ನು ಪ್ರೋತ್ಸಾಹಿಸುವ ವಿಧಾನವೇ ಸಮಸ್ಯೆ ಪರಿಹಾರ ವಿಧಾನವಾಗಿದೆ. ಇದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಾಕ್ಯ. ನೆಕ್ಸ್ಟ್ ಮುಂದುವರೆದು ಸಮಸ್ಯೆ ಪರಿಹಾರ ವಿಧಾನದ ಹಂತಗಳು ಯಾವ್ಯಾವ ಅದಾವ ನೋಡಿ. ನಿರ್ದಿಷ್ಟ ವಿಷಯವನ್ನು ಆಯ್ಕೆ ಮಾಡುವುದು. ಮೊದಲಿಗೆ ನಾವು ಯಾವ ಸಮಸ್ಯೆ ಇದೆ ಆ ಸಮಸ್ಯೆಗೆ ಸಂಬಂಧಪಟ್ಟಂಥ ಒಂದು ವಿಷಯವನ್ನು ಆಯ್ಕೆ ಮಾಡಬೇಕಾಗತ್ತೆ. ಎರಡನೇದಾಗಿ ಸಮಸ್ಯೆಯ ಸ್ಪಷ್ಟೀಕರಣ. ಆ ಸಮಸ್ಯೆಯನ್ನು ನಾವೇನು ಮಾಡಬೇಕಾಗತ್ತೆ, ಮಕ್ಕಳಿಗೆ ಹಂಚಿ ಆ ಸಮಸ್ಯೆಯನ್ನು ಸ್ಪಷ್ಟೀಕರಣ ಮಾಡಬೇಕಾಗತ್ತೆ. ಮೂರನೇದಾಗಿ ವಸ್ತುನಿಷ್ಠ ವಿಷಯ ಸಂಗ್ರಹಣೆ. ಆ ವಿಷ ಸಮಸ್ಯೆ ಪರಿಹಾರ ಕೈಗೊಂಡಾಗ ಆ ವಿಷಯ ವಸ್ತುವನ್ನು ಮಕ್ಕಳಿಂದ ಸಂಗ್ರಹಣೆ ಮಾಡಬೇಕಾಗತ್ತೆ.
ನಾಲ್ಕನೇದಾಗಿ ಮಾಹಿತಿಗಳ ಸಂಘಟನೆ, ಮಾಹಿತಿಗಳನ್ನು ಕೂಡ ನಾವಿಲ್ಲಿ ಸಂಘಟಿಸಬೇಕಾಗತ್ತೆ. ಐದನೇದಾಗಿ ಸಮಸ್ಯೆಯ ಪರಿಹಾರಕ್ಕೆ ನಿರ್ಣಯಗಳನ್ನು ರೂಪಿಸುವುದು. ಆರನೇದಾಗಿ ಸಮಸ್ಯೆ, ಕೊನೆಯದಾಗಿ ಸಮಸ್ಯೆಗೆ ಪರಿಹಾರ ಅನ್ನುವಂಥದ್ದು. ನೋಡಿ, ಸಮಸ್ಯೆ ಪರಿಹಾರದ ಅನುಕೂಲಗಳು ಕೂಡ ಏನೇನದಾವ ಅನ್ನುವಂಥದ್ದು. ಮೊದಲನೇದಾಗಿ ವಿದ್ಯಾರ್ಥಿಗಳು ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಧ್ಯೇಯ ಮತ್ತು ದಿಟ್ಟತನದಿಂದ ಯಶಸ್ವಿಯಾಗಿ ಎದುರಿಸಲು ಸಹಾಯಕವಾಗಿದೆ. ನೆಕ್ಸ್ಟು ವಿದ್ಯಾರ್ಥಿಗಳಲ್ಲಿ ಅಭಿವ್ಯಕ್ತಿ ಸಾಮರ್ಥ್ಯ ಮೂಡುತ್ತೆ. ನೋಡಿರಿ, ಅಭಿವ್ಯಕ್ತಿ ಅಂದರೆ ತಮ್ಮಲ್ಲಿರುವಂಥ ಆಲೋಚನೆಗಳನ್ನು ಹೊರಹಾಕಲಿಕ್ಕೆ ಇದು ಕೂಡ ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ಮೂರನೇದಾಗಿ ಮಕ್ಕಳು ಚಟುವಟಿಕೆಯಿಂದ ಕೆಲಸವನ್ನು ಮಾಡುತ್ತಾರೆ. ಅಂದರೆ ಇಲ್ಲಿ ಮಕ್ಕಳು ಪ್ರ ಎಲ್ಲ ವಿಷಯದಲ್ಲಿ ಭಾಗವಹಿಸುವುದರಿಂದ ಅವರಿಗೆ ಕೂಡ ಚಟುವಟಿಕೆಯಿಂದ ಭಾಗವಹಿಸಲಿಕ್ಕೆ ಸಹಾಯವಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಜವಾಬ್ದಾರಿ ನಿರ್ವಹಣೆಯನ್ನು ಕಲಿಸುತ್ತದೆ. ಮಕ್ಕಳ ಕಲ್ಪನೆ, ತಿಳುವಳಿಕೆ ಮತ್ತು ಕೌಶಲ್ಯ ಇತ್ಯಾದಿ ವೃದ್ಧಿಸುತ್ತದೆ. ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಮಗು ಆಲೋಚನೆಗಿಳಿತ ಆಲೋಚನೆಗಿಳಿದಾಗ ಮಕ್ಕಳ ಕಲ್ಪನೆಯು ಕೂಡ ಏನಾಗುತ್ತೆ, ಹೆಚ್ಚಾಗುತ್ತೆ. ತಿಳುವಳಿಕೆ ತಿಳುವಳಿಕೆಯ ಮಟ್ಟ ಕೂಡ ಉನ್ನತವಾಗುತ್ತೆ ಅನ್ನುವಂಥ ಉನ್ನತವಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ನಾಲ್ಕನೇದಾಗಿ ಪ್ರಾತ್ಯಕ್ಷಿಕೆ ವಿಧಾನ. ನೋಡಿರಿ, ಪ್ರಾತ್ಯಕ್ಷಿತೆ ಅಂತಂದರೆ ಕಣ್ಣಾರೆಯಾಗಿ ನೋಡುವಂಥದ್ದು. ನೋಡಿ, ಯಾವುದಾದರೊಂದು ವಿಷಯವನ್ನು ಚೆನ್ನಾಗಿ ತಿಳಿಯುವಂತೆ ಮೂಡುವುದಾಗಿರುತ್ತದೆ. ಪ್ರಾತ್ಯಕ್ಷಿಕೆ ಅಂದ ತಕ್ಷಣ ನಮ್ಗೆ ನೆನಪು ಬರಬೇಕು, ನಮ್ಮ ಕಣ್ಣಿಗೆ ಕಟ್ಟಿದ ಹಾಗೆ ಇರುವಂಥದ್ದು. ನೆಕ್ಸ್ಟು ಈ ಪ್ರಾತ್ಯಕ್ಷಿತೆ ವಿಧಾನದ ಹಂತಗಳು ಯಾವ್ಯಾವು ಅದಾವ? ಮೊದಲನೇದಾಗಿ ಪ್ರಾತ್ಯಕ್ಷಿಕಾಗಿ ಸಿದ್ಧತೆ, ಎರಡನೇದಾಗಿ ಪ್ರಾತ್ಯಕ್ಷಿಕೆ, ಪರಿಣಾಮಗಳ ನಿರೀಕ್ಷಣೆ. ನೋಡಿ, ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಮೂರೇ ಮೂರು ಹಂತಗಳು. ಈ ಮೂರು ಹಂತಗಳನ್ನು ಕೊಟ್ಟು ಬೇರಾದರೂ ಯಾವುದಾದ್ರೂ ಒಂದು ಹಂತವನ್ನು ಕೊಟ್ಟು ಇದು ಯಾವುದು ಅಲ್ಲ ಅಂತೇಳಿ ಕೇಳುವಂತಹ ಚಾನ್ಸಸ್ ಇರುತ್ತೆ. ನೋಡಿ, ಇದಕ್ಕೆ ಪ್ರಾತ್ಯಕ್ಷಿಕೆ ವಿಧಾನಕ್ಕೆ ಧ್ಯೇಯನಿಷ್ಠ ಪದ್ಧತಿ ಎಂದು ಕೂಡ ಕರೀತಾರೆ ಅನ್ನುವಂಥದ್ದು. ಇದರಿಂದ ನಮಗೇನೇನು ಅನುಕೂಲ ಇದೆ ನೋಡಿ, ಈ ವಿಧಾನ ಉದ್ದೇಶಪೂರಿತವಾಗಿರೋದ್ರಿಂದ ಮಕ್ಕಳು ಪ್ರತ್ಯಕ್ಷವಾಗಿ ಭಾಗವಹಿಸಲು ಸಾಧ್ಯವಾಗುತ್ತದೆ. ನೋಡಿ, ಆವಾಗಲೇ ಹೇಳಿದೆ ನಾನು, ಪ್ರತ್ಯಕ್ಷಕ್ಕೆ ಅಂದರೆ ಪ್ರಾತ್ಯಕ್ಷವಾಗಿ ಅಂದರೆ ಕಣ್ಣಾರೆ ಕಂಡು ಕೈಯಾರೆ ಮುಟ್ಟಿ ಅನುಭವ ಪಡೆಯುತ್ತಾರೆ ಅನ್ನುವಂಥದ್ದು ಈ ಒಂದು ವಿಧಾನದಲ್ಲಿ. ಬಹು ಇಂದ್ರಿಯಗಳ ಅನುಭವ ದೊರೆತು ರಚನಾತ್ಮಕ ಕಲಿಕೆ ಉಂಟಾಗುತ್ತೆ. ನೋಡಿ, ಬಹು ಇಂದ್ರಿಯ ಅಂತಂದರೆ ಕಣ್ಣಿಂದ ನೋಡ್ತಾರೆ, ಕೈಯಿಂದ ಸ್ಪರ್ಶಿಸುತ್ತಾರೆ, ಕಿವಿಯಿಂದ ಅಲ್ಲಿಗೆ ಹೋದಾಗ ಆ ವಿಷಯ ವಸ್ತುವನ್ನು ಆಲಿಸುತ್ತಾರೆ ಶಿಕ್ಷಕರಿಂದ. ಅಂದರೆ ಬಹು ಇಂದ್ರಿಯಗಳ ಅನುಭವ ಕೂಡ ಇಲ್ಲಿ ಮಕ್ಕಳಿಗೆ ಪ್ರಾತ್ಯಕ್ಷಿತೆ ವಿಧಾನದ ಮೂಲಕ ಗೊತ್ತಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಮಕ್ಕಳು ಕಲಿತಿದ್ದನ್ನು ಪರೀಕ್ಷಿಸಲು ಅವಕಾಶ ಕಲ್ಪಿಸುತ್ತದೆ. ಅನ್ವಯದ ಮೂಲಕ ಕೆಲವು ವಿಷಯಗಳಿಗೆ ವಿವರಣೆ ನೀಡುತ್ತದೆ. ನೋಡಿ, ಇಲ್ಲಿ ಶಿಕ್ಷಕರ ಒಂದು ವಿವರಣೆ ಮೂಲಕ ಮಕ್ಕಳಿಗೆ ಉತ್ತರ ಸಿಗುತ್ತೆ. ಆ ಒಂದು ವಿಷಯವನ್ನು ಮಕ್ಕಳು ಕೂಡ ತಮ್ಮ ಜೀವನದಲ್ಲಿ ಅನ್ವಯ ಮಾಡಿಕೊಳ್ತಾರೆ ಅನ್ನುವಂಥದ್ದು. ನೆಕ್ಸ್ಟು ಪ್ರಾತ್ಯಕ್ಷಿತೆ ವಿಧಾನದ ಬಗ್ಗೆ ಗಾಂಧೀಜಿಯವರು ಒಂದು ವಾಕ್ಯ ಹೇಳ್ತಾರೆ. ಏನು ಅಂದರೆ, ವಿಧಾನಗಳು ಗುರಿಗಳಷ್ಟೇ ಉದಾತ್ತವಾಗಿರಬೇಕು. ಈ ವಿಧಾನವು ಏನನ್ನು ಕಲಿಯಬೇಕು ಎನ್ನುವುದು ಎಷ್ಟು ಮುಖ್ಯವೋ ಹೇಗೆ ಕಲಿಯಬೇಕು ಎಂಬುದು ಕೂಡ ಇದು ತಿಳಿಸಿಕೊಡುತ್ತದೆ ಅನ್ನುವಂಥದ್ದು. ನೋಡಿ, ಇಲ್ಲಿ ಏನೇನು ಪ್ರಮುಖವಾಗಿ ವಾಕ್ಯಗಳು ಬರೆದಿದ್ದೀನಿ, ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಇವು ಕೇಳೇ ಕೇಳ್ತಾರೆ ಒಂದಲ್ಲ ಒಂದು ಪ್ರಶ್ನೆ ಪರೀಕ್ಷೆಗಳಿಗೆ. ನೆಕ್ಸ್ಟ್ ಮುಂದುವರೆದು ಹೊರಸಂಚಾರ ಅನ್ನುವಂಥದ್ದು. ನೋಡಿ, ಹೊರಸಂಚಾರ, ಹೊರಗಡೆ ಸುತ್ತಾಡುವುದು, ಸಾಮಾನ್ಯವಾಗಿ ನಾವು ಸಂಚಾರ ಭೇಟಿ ಕೊಡುವುದು ಕೂಡ ಅಂತ ಹೇಳ್ತೀವಿ. ನೋಡಿ, ವಿದ್ಯಾರ್ಥಿಗಳು ಶಾಲಾ ಹೊರಗಡೆ ಪ್ರದೇಶಗಳಿಗೆ ಭೇಟಿ ನೀಡಿ ಪ್ರತ್ಯಕ್ಷ ಮಾಹಿತಿಯನ್ನು ಪಡೆಯುವ ಗುರಿ ಹೊಂದಿದೆ. ಅಂದರೆ ಮಕ್ಕಳು ಇಲ್ಲಿ ಪ್ರಾತ್ಯಕ್ಷಿತೆ ವಿಧಾನದ ಮೂಲಕ ಮತ್ತು ಹೊರಸಂಚಾರದ ಮೂಲಕ ಪ್ರತ್ಯಕ್ಷವಾಗಿ ಮಗು ಮಾಹಿತಿಯನ್ನು ಪಡೆಯುತ್ತೆ, ಹೊಸ ವಿಷಯವನ್ನು ಕಲಿಯುತ್ತೆ ಅನ್ನುವಂಥದ್ದು. ಹೊರಸಂಚಾರದಿಂದ ವಿದ್ಯಾರ್ಥಿಯ ವೀಕ್ಷಣೆ ಕ್ಷೇತ್ರವು ವಿಶಾಲಗೊಂಡು ಭಾವನಾಪೂರಿತ ಕಲಿಕೆಯನ್ನು ಸಮಾಜ ವಿಜ್ಞಾನ ವಿಷಯದಲ್ಲಿ ಆಸಕ್ತಿ ಬೆಳೆಯಬಹುದು. ನೋಡಿ, ಮಗು ಏನು ಮಾಡುತ್ತೆ ಅಂದರೆ ತನ್ನ ಒಂದು ಭಾವನೆ ಮೂಲಕ ಮಗು ಸ್ಪರ್ಶ ಮಾಡಿ ಹೊರಸಂಚಾರದ ಮೂಲಕ ಭೇಟಿ ಕೊಟ್ಟಾಗ ವಿಷಯವಸ್ತು ಕೂಡ ಮಗುವಿಗೆ ಅರ್ಥವಾಗುತ್ತೆ ಅನ್ನುವಂಥದ್ದು. ಇದರ ಒಂದು ಅನುಕೂಲಗಳು ಏನು ನೋಡಿ, ಮಕ್ಕಳಿಗೆ ಪ್ರತ್ಯಕ್ಷ ಅನುಭವ ಉಂಟಾಗಿ ಕಲಿಕೆ ದೃಢಗೊಳ್ಳುವುದು. ನಾವು ಮೊದಲೇ ಮೊನ್ನೆ ಕ್ಲಾಸಲ್ಲಿ ನೋಡಿದ್ದೀವಿ ಏನಂತಂದರೆ ಶಿಕ್ಷಕರ ಅರ್ಹತೆ ಕ್ಷೇತ್ರಗಳಿಗೆ ಭೇಟಿ ನೀಡುವಂಥದ್ದು ಒಂದು ಆತನ ಅರ್ಹತೆಯಲ್ಲಿ ಇರಬೇಕು ಅನ್ನುವಂಥದ್ದು. ಇಲ್ಲಿ ಕೂಡ ಹೊರಸಂಚಾರ ಮಾಡುವಾಗ ಶಿಕ್ಷಕರಾದಂಥವರು ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ಕೊಡಬೇಕು ಅನ್ನುವಂಥದ್ದು ಹೊರ ಸಂಚಾರದಲ್ಲಿ ಬರುತ್ತೆ. ನೆಕ್ಸ್ಟ್ ಇದು ನೋಡಿ, ಮಕ್ಕಳಿಗೆ ಪ್ರತ್ಯಕ್ಷ ಅನುಭವ ಉಂಟಾಗಿ ಕಲಿಕೆ ದೃಢಗೊಳ್ಳುವುದು. ಹೊರ ಸಂಚಾರ ವಿಧಾನದಲ್ಲಿ ಭೌಗೋಳಿಕ ಹಿನ್ನೆಲೆಯನ್ನು ತಿಳಿಯುವರು. ನೋಡಿ, ಮಕ್ಕಳು ಶಾಲೆ ಬಿಟ್ಟು ಹೊರಗಡೆ ಬಂದಾಗ ಭತ್ತ ಯಾವ ರೀತಿಯಾಗಿರುತ್ತೆ, ಹತ್ತಿ ಯಾವ ರೀತಿಯಾಗಿರುತ್ತೆ, ಮಣ್ಣಿನಲ್ಲಿ ಬರುವಂಥ ಕೆಂಪು ಮಣ್ಣು ಕಪ್ಪು ಮಣ್ಣು ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು ಪ್ರತ್ಯಕ್ಷವಾಗಿ ನೋಡೋದ್ರಿಂದ ಕಲಿಕೆ ದೃಢಗೊಳ್ಳುತ್ತೆ. ಅದು ಆ ದೃಢಗೊಂಡಂತಹ ಕಲಿಕೆ ಅವರ ಒಂದು ಭಾವಿ ಜೀವನದಲ್ಲಿ ಭಾಳಷ್ಟು ಮಹತ್ವದಾಗಿರುತ್ತೆ, ಉಪಯೋಗಕಾರಿಯಾಗಿರುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಮೂರನೇದಾಗಿ ಪ್ರಕೃತಿಯ ವೀಕ್ಷಣೆಯನ್ನು ಮಾಡ್ಬೋದು. ಹೊರ ಸಂಚಾರದಲ್ಲಿ ಬಂದಾಗ ನಾವು ಒಂದು ವಿಷಯ ಜೊತೆಗೆ ಹಲವಾರು ವಿಷಯಗಳು ನೋಡ್ತೀವಿ. ಅಂದರೆ ಮಣ್ಣಿನ ಬಗ್ಗೆ ನಾವು ಅಧ್ಯಯನ ಮಾಡೋಕ್ಕೆ ಹೋದಾಗ ಆ ಮಣ್ಣಿನ ಸುತ್ತಲಿರುವಂಥ ಕಾಡು ನೋಡ್ತಾರೆ, ಮರಗಿಡಗಳು ನೋಡ್ತಾರೆ, ಪ್ರಾಣಿ ಪಕ್ಷಿಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಪ್ರಕೃತಿಯ ನದಿ, ನೀರು, ಬೆಟ್ಟಗಳು ಮುಂತಾದ ಒಂದು ವಸ್ತುಗಳನ್ನ ನಾವಿಲ್ಲಿ ನೋಡಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಪ್ರಾಣಿ ಪಕ್ಷಿಗಳನ್ನು ನೋಡ್ಬೋದು. ಆವಾಗಲೇ ಹೇಳಿದೆ ನಾನು. ಮಾಲಿನ್ಯಕಾರಕ ಅಂಶಗಳನ್ನು ನೈಜವಾಗಿ ನೋಡಿ ಕಲಿಯಬಹುದು. ಮಾಲಿನ್ಯಕಾರಕ ಅಂಶಗಳು ಅಂದರೆ ಜಲ ಮಾಲಿನ್ಯಕ್ಕೆ ಏನೇನು ಕಾರಣಗಳದಾವ, ವಾಯು ಮಾಲಿನ್ಯಕ್ಕೆ ಬೇಕಾದಂಥ ಅಂಶಗಳು ಮುಂತಾದ ಒಂದು ಮಾಲಿನ್ಯಗಳಿಗೆ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಈ ಎಲ್ಲ ಅಂಶಗಳು ಮಗು ನೈಜವಾಗಿ ನೋಡಿ ಕಲಿಬಹುದು ಅನ್ನುವಂಥದ್ದು. ಮಕ್ಕಳಲ್ಲಿ ಸಹಕಾರ ಮನೋಭಾವ ಉಂಟಾಗುತ್ತೆ. ಅಂದರೆ ಯಾವುದಾದ್ರೂ ಒಂದು ವಿಷಯವನ್ನು ಮಾಡಬಾರ್ದು ಅಂತಂದಾಗ ಮಗು ಡೈರೆಕ್ಟ್ ಹೊರಸಂಚಾರದ ಮೂಲಕ ನೋಡಿದಾಗ ಅಲ್ಲಿರುವಂಥ ಒಂದು ವಿಷಯವನ್ನು ನೋಡಿ ಕಲಿತಾಗ ಮಗು ಮುಂದೆ ಮಾಡಲಿಕ್ಕೆ ಹಿಂಜರಿಯುತ್ತೆ ಅನ್ನುವಂಥದ್ದು.
ಮಕ್ಕಳಿಗೆ ನೈಜ ವಿಷಯಾಧಾರಿತ ವರದಿ ತಯಾರಿಸಲು ಸುಲಭವಾಗುತ್ತೆ. ಯಾವುದಾದ್ರೂ ಒಂದು ಮಗುವಿಗೆ ನಾವು ವರದಿ ಬರೀಲಿಕ್ಕೆ ಕೊಟ್ಟಾಗ ಮಗು ಈ ಒಂದು ಇದರ ಮೂಲಕ ಹೊರ ಸಂಚಾರದ ಮೂಲಕ ಇದು ಸಹಾಯವಾಗುತ್ತೆ. ಉದಾಹರಣೆಗೆ ನಿಮ್ಮ ಊರಿನ ಸುತ್ತಮುತ್ತಲಿರುವಂತಹ ನದಿಗಳ ಬಗ್ಗೆ ಬರೆದುಕೊಂಡು ಬನ್ನಿ ಅಂತಂದಾಗ ಆ ನದಿಗಳಿಗೆ ಪ್ರತ್ಯಕ್ಷವಾಗಿ ಭೇಟಿ ಕೊಟ್ಟು ಆ ನದಿಯಲ್ಲಿರುವಂತಹ ಜೀವಿಗಳ ಬಗ್ಗೆ ಆಗಿರ್ಬೋದು, ನದಿಯ ಉದ್ದ ಆಗಿರ್ಬೋದು, ಆ ನದಿಯ ಹೆಸರು ಬರೀಲಿಕ್ಕೆ ಮುಂತಾದ ವಿಷಯ ವಸ್ತುಗಳನ್ನು ಬರೀಲಿಕ್ಕೆ ಇದು ಸಹಾಯಕಾರಿಯಾಗಿದೆ ಅನ್ನುವಂಥದ್ದು.